ವಿಡಿಯೋ ನೋಡೋದಕ್ಕೆ ಅಂತ ಕ್ಲಿಕ್ ಮಾಡಿದಂತಹ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನನ್ನ ಹೆಸರು ಕಿರಣ್ ಕುಮಾರ್ ಏಜೆ ಅಂತ. ದಿನೇ ದಿನೇ ನಮ್ಮ ದೇಶದಲ್ಲೂ ಕೂಡ ಬೇರೆ ದೇಶಗಳಂತೆ ಹೊಸ ಹೊಸ ರೀತಿಯ ಟೆಕ್ನಾಲಜಿ ಅನ್ನೋದು ಬರ್ತಾನೆ ಇದೆ. ಅಷ್ಟೆಲ್ಲ ಹೊಸ ಹೊಸ ರೀತಿಯ ಟೆಕ್ನಾಲಜಿಗಳು ಬಂದರೂ ಆ ಅಪರಾಧಗಳು ಜಾಸ್ತಿನೇ ಆಗ್ತಾ ಇದ್ದಾವೆ. ಆ ಅಪರಾಧಗಳು ಹೇಳೋದಕ್ಕೆ ತುಂಬ ಇದ್ದಾವೆ. ಆ ಆ ಅಪರಾಧಗಳಲ್ಲಿ ನಾನಿವತ್ತು ನಮ್ಮ ರಾಜ್ಯದಲ್ಲಿ ನಡೆಯುತ್ತಿರುವ ಮಕ್ಕಳ ಅಪಹರಣದ ಬಗ್ಗೆ ನಾನಿವತ್ತು ವಿಡಿಯೋನ ಮಾಡ್ತಾ ಇರೋದು. ನಮ್ಮ ರಾಜ್ಯದಲ್ಲಿ ಮಕ್ಕಳ ಅಪಹರಣ ಕೇಸ್ಗಳು ವರ್ಷ ವರ್ಷಕ್ಕೆ ಎಷ್ಟು ದಾಖಲಾಗ್ತಿದ್ದಾವೆ, ಕೇಸ್ಗಳು ದಾಖಲಾಗ್ತಿದ್ದಾವೆ ಅಂತ ಒಂದು ನಮ್ಮ ಕನ್ನಡ ಪತ್ರಿಕೆಯ ವರದಿಯ ಪ್ರಕಾರ ನೋಡೋದಾದ್ರೆ, ಎಷ್ಟು ಲೇಟೆಸ್ಟು ಈಗ ಒಂದು ಐದು ವರ್ಷದ ಹಿಂದೆಗಡೆಯಿಂದ ತಗೊಳ್ಳೋಣ ಅಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ದಾಖಲಾಗಿರುವಂತಹ ಮಕ್ಕಳ ಅಪಹರಣ ಕೇಸ್ಗಳನ್ನ ತಗೊಳ್ಳೋದಾದ್ರೆ ಸಾವಿರದ ಇಪ್ಪತ್ತರಲ್ಲಿ ಸಾವಿರದ ಐನೂರ ಐವತ್ತೆಂಟು ಮಕ್ಕಳ ಅಪಹರಣ ಆಗಿರುತ್ತೆ. ಸಾವಿರದ ಐನೂರ ಐವತ್ತೆಂಟು ಮಕ್ಕಳಲ್ಲಿ ನಾನ್ನೂರ ಇಪ್ಪತ್ತು ಗಂಡು ಮಕ್ಕಳಾಗಿದ್ರೆ ಸಾವಿರದ ನೂರ ಮೂವತ್ತೇಳು ಹೆಣ್ಣು ಮಕ್ಕಳ ಅಪಹರಣ ಆಗಿರುತ್ತೆ. ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ನೂರ ಹದಿನೇಳು ಮಕ್ಕಳ ಅಪಹರಣ ಆಗಿರುತ್ತೆ. ಆ ಎರಡು ಸಾವಿರದ ನೂರ ಹದಿನೇಳು ಮಕ್ಕಳಲ್ಲಿ ನಾನ್ನೂರ ಎಂಬತ್ತೇಳು ಗಂಡು ಮಕ್ಕಳ ಅಪಹರಣ ಆದರೆ ಸಾವಿರದ ಆರುನೂರ ಮೂವತ್ತು ಹೆಣ್ಣು ಮಕ್ಕಳ ಅಪಹರಣ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಐನೂರ ಎಪ್ಪತ್ನಾಲ್ಕು ಮಕ್ಕಳ ಅಪಹರಣಕ್ಕೆ ಏರಿಕೆ ಆಗುತ್ತೆ. ಆ ಎರಡು ಸಾವಿರದ ಐನೂರ ಎಪ್ಪತ್ನಾಲ್ಕು ಮಕ್ಕಳಲ್ಲಿ ಏಳ್ನೂರ ನಲವತ್ತೈದು ಗಂಡು ಮಕ್ಕಳ ಅಪಹರಣ ಆಗುತ್ತೆ. ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಷ್ಟು ಹೆಣ್ಣು ಮಕ್ಕಳ ಅಪಹರಣ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರು ಸಾವಿರದ ಮೂವತ್ತೆಂಟು ಮಕ್ಕಳ ಅಪಹರಣಕ್ಕೆ ಮತ್ತೆ ಏರಿಕೆ ಆಗುತ್ತೆ. ಆ ಮೂರು ಸಾವಿರದ ಮೂವತ್ತೆಂಟು ಮಕ್ಕಳಲ್ಲಿ ಒಂಬೈನೂರ ಏಳು ಗಂಡು ಮಕ್ಕಳಾದರೆ ಎರಡು ಸಾವಿರದ ಮೂವತ್ತೊಂದರಷ್ಟು ಹೆಣ್ಣು ಮಕ್ಕಳ ಅಪಹರಣನೇ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಸಾವಿರದ ಆರುನೂರ ಇಪ್ಪತ್ತೊಂದು ಮಕ್ಕಳ ಅಪಹರಣ ಆಗಿ ಮತ್ತೆ ಏರಿಕೆ ಆಗುತ್ತೆ. ಮೂರು ಸಾವಿರದ ಆರುನೂರ ಇಪ್ಪತ್ತೊಂದು ಮಕ್ಕಳಲ್ಲಿ ಒಂಬೈನೂರ ಎಪ್ಪತ್ತೈದು ಗಂಡು ಮಕ್ಕಳಾಗಿದ್ದರೆ ಹೆಣ್ಣು ಮಕ್ಕಳ ಅಪಹರಣ ಎರಡು ಸಾವಿರದ ನಾನ್ನೂರ ನಲವತ್ತಾರಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ತಿಂಗಳವರೆಗೂ ತಳದ ಎಷ್ಟು ಪ್ರಕರಣಗಳು ಅಪಹರಣದ ಪ್ರಕರಣಗಳು ದಾಖಲಾಗಿದೆ ಅಂತ ತಗೊಳ್ಳೋದಾದರೆ ಎರಡು ಸಾವಿರದ ನೂರ ಎಪ್ಪತ್ತು ಮಕ್ಕಳ ಅಪಹರಣ ಆಗಿರುತ್ತೆ ಬರೀ ಅರ್ಧ ವರ್ಷಕ್ಕೆ. ಆ ಎರಡು ಸಾವಿರದ ನೂರ ಎಪ್ಪತ್ತು ಮಕ್ಕಳಲ್ಲಿ ಐನೂರ ಐವತ್ತೊಂದು ಗಂಡು ಮಕ್ಕಳ ಅಪಹರಣ ಆಗಿರುತ್ತೆ. ಸಾವಿರದ ಆರುನೂರ ಹತ್ತೊಂಬತ್ತು ಹೆಣ್ಣು ಮಕ್ಕಳ ಅಪಹರಣನೇ ಆಗಿರುತ್ತೆ. ವರ್ಷ ಮುಗಿಯುವಷ್ಟರಲ್ಲಿ ಇನ್ನೂ ಹೆಚ್ಚು ಮಕ್ಕಳ ಅಪಹರಣ ಆಗಬಹುದು ಎಂದು ಕೆಲವು ವರದಿ ಹೇಳಿದೆ. ಈ ದಾಖಲೆಗಳನ್ನ ನೋಡ್ತಾ ಇದ್ರೆ ಹೆಚ್ಚು ಹೆಣ್ಣು ಮಕ್ಕಳ ಅಪಹರಣೆ ಆಗಿರೋದು. ಅಪಹರಣ ಆದ ಮಕ್ಕಳು ಮತ್ತೆ ವಾಪಸ್ ಬಂದಿದ್ದಾರೆ ಅಂತ ನೋಡಿದ್ರೆ ಅಷ್ಟೇನು ನಿರೀಕ್ಷೆಗೆ ತಕ್ಕಂತೆ ಉತ್ತರ ಸಿಗಲ್ಲ.
ನಾಪತ್ತೆಯಾದ
ಎಲ್ಲ ಮಕ್ಕಳು ಪತ್ತೆಯಾಗಿರೋದಿಲ್ಲ. ಹಂಗಾದ್ರೆ ಆ ಪತ್ತೆಯಾಗದ ಮಕ್ಕಳು ಎಲ್ಲಿ ಹೋದ್ರು ಅನ್ನೋದೇ ಸಾಕಷ್ಟು ಜನರ ದೊಡ್ಡ ಪ್ರಶ್ನೆಯಾಗಿದೆ.
ಮಕ್ಕಳು ನಾಪತ್ತೆಯಾಗಿರೋದು ಯಾವ ಯಾವ ಜಾಗದಲ್ಲಿ ಅಂತ ನೋಡೋದಾದರೆ, ರೈಲ್ವೆ ಸ್ಟೇಷನಲ್ಲಿ, ಬಸ್ ಸ್ಟ್ಯಾಂಡಲ್ಲಿ, ಮಕ್ಕಳು ಶಾಲೆಗೆ ಹೋಗ್ಬೇಕಾದ್ರೆ, ಬರಬೇಕಾದ್ರೆ ಇಂಥ ಜಾಗದಲ್ಲಿ ಜಾಸ್ತಿ ಮಕ್ಕಳ ಅಪಹರಣ ಆಗಿರೋದು ಎಂಬ ವರದಿ ಇದೆ. ನಾವು ಚಿಕ್ಕವರಿದ್ದಾಗ ಜನ ಹೇಳ್ತಾ ಇದ್ದು, ಮಕ್ಕಳು ಕಳ್ಳರು ಓಮಿನಿಲಿ ಬರ್ತಾರೆ, ಓಮಿನಿಲಿ ಬಂದು ಮಕ್ಕಳನ್ನ ಎತ್ಕೊಂಡು ಹೋಗ್ತಾರೆ, ಅಪಹರಣ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳೋರು. ಅಂದರೆ ನಾವು ಮಕ್ಕಳಾಗಿದ್ದಾಗ ಓಮಿನಿ ಕಂಡ್ರೆ ಒಳ್ಳೆ ಮೋಹಿನಿ ಥರ ಟ್ರೀಟ್ ಮಾಡ್ತಾಯಿದ್ವು. ಆದರೆ ಇವತ್ತಿನ ಕಾಲದಲ್ಲಿ ಓಮಿನಿಗಳು ಓಡಾಡೋದೇ ಕಮ್ಮಿ ಆಗಿದೆ. ಆದರೆ ಮಕ್ಕಳ ಅಪಹರಣ ಇನ್ನೂ ಜಾಸ್ತಿ ಆಗಿದೆ. ಮಕ್ಕಳು ಕಳ್ಳರು ಯಾವ ವೆಹಿಕಲಲ್ಲಿ ಬೇಕಾದರೂ ಮಕ್ಕಳ ಅಪಹರಣ ಮಾಡ್ಬೋದು ಅಂತ ಈ ಮಕ್ಕಳ ಅಪಹರಣದ ಲೀಸ್ಟ್ಗಳಂದರೆ ಸಂಖ್ಯೆಗಳನ್ನ ನೋಡಿದ್ರೇ ಗೊತ್ತಾಗುತ್ತೆ. ಅಪಹರಣ ಆದ ಮಕ್ಕಳು ಏನಾಗ್ತಿದ್ದೇವೆ ಅಂತ ಕೆಲವು ಅಧ್ಯಯನದ ಪ್ರಕಾರ ನೋಡೋದಾದರೆ, ಮಕ್ಕಳ ಅಪಹರಣ ಮಾಡಿದವರು ಆ ಮಕ್ಕಳನ್ನು ಸಾಗಾಣಿಕೆ, ಲೈಂಗಿಕ ಕೃತ್ಯ, ವೇಶ್ಯಾವಾಟಿಕೆ, ಭಿಕ್ಷಾಟನೆ ಇಂಥ ನಾನಾ ರೀತಿಯ ಅಕ್ರಮ ಚಟುವಟಿಕೆಗಳನ್ನು ಚಟುವಟಿಕೆಗಳಿಗೆ ಆ ಮಕ್ಕಳನ್ನು ಉಪಯೋಗಿಸಿಕೊಳ್ಳುತ್ತಿದ್ದಾರೆ ಎಂದು ಕೆಲವು ಅಧ್ಯಯನಗಳು ಹೇಳಿವೆ. ಇದನ್ನು ತಿಳಿದ ಸುಪ್ರೀಂ ಕೋರ್ಟು ಇದನ್ನು ತಪ್ಪಿಸಲೆಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ವಿಶೇಷ ವ್ಯವಸ್ಥೆಯನ್ನೇ ಜಾರಿಗೆ ತರುತ್ತೆ. ಆ ವ್ಯವಸ್ಥೆ ಏನಂದರೆ, ಮಕ್ಕಳ ಅಪಹರಣದ ಸಂಬಂಧಪಟ್ಟ ಒಂದು ದೂರು ಬಂತು ಅಂದರೆ ಆ ಕೇಸ್ನ ಮೇಲೆ ಆ ವಿಳಂಬ ಒಂದು ಚೂರು ವಿಳಂಬವಿಲ್ಲದೆ ಎಫ್ ಐ ಆರ್ ಆಗಬೇಕು. ನಂತರ ಈ ಮಾಹಿತಿ ಎಲ್ಲ ಠಾಣೆಗಳಿಗೂ ರವಾನೆ ಆಗಬೇಕು. ಪೋಷಕರ ಒಪ್ಪಿಗೆ ಪಡೆದು ಜನಗಳು ಓಡಾಡುವ ಜಾಗದಲ್ಲೆಲ್ಲ ಭಿತ್ತಿ ಪತ್ರವನ್ನು ಅಂಟಿಸಬೇಕು. ಅಕ್ಕಪಕ್ಕ ಜಿಲ್ಲೆಯಲ್ಲಿ ಕಾಣೆಯಾದ ಮಕ್ಕಳ ಬಗ್ಗೆ ಮಾಹಿತಿ ಹುಡುಕಬೇಕು. ಮಕ್ಕಳು, ಮಹಿಳೆಯರು ಸಂಚರಿಸುವ ಜಾಗದಲ್ಲಿ ಗಸ್ತು ಕರ್ತವ್ಯ ನಡೆಸಬೇಕು. ಅಪಹರಣ ಆದ ಮಕ್ಕಳಿಗೋಸ್ಕರನೇ ವಿಶೇಷವಾದ ದಕ್ಷ ಅಧಿಕಾರಿಗಳ ತಂಡವನ್ನು ರಚಿಸಿ ಅತಿ ಶೀಘ್ರದಲ್ಲೇ ಕಾರ್ಯಾಚರಣೆ ನಡೆಸಬೇಕೆಂದು ಆದೇಶಿಸಿದೆ. ಮಕ್ಕಳ ಅಪಹರಣದ ಬಗ್ಗೆ ಹೆಚ್ಚು ನಿಗಾವಹಿಸಬೇಕು. ನಮ್ಮ ಮಕ್ಕಳು ಕಾಣೆಯಾಗಲಿ ಅಥವಾ ನಾಪತ್ತೆಯಾಗಲಿ ತಕ್ಷಣವೇ ಹೋಗಿ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ನೀಡಬೇಕು. ಇಲ್ಲದಿದ್ದಲ್ಲಿ ಇಲ್ಲಿನ ಮಕ್ಕಳು ಬೇರೆ ನಗರಗಳಿಗೆ ರವಾನೆ ಆದರೆ ಅಥವಾ ಅಕ್ರಮ ಕೂಟಗಳಿಗೆ ಸೇರ್ಪಡೆಯಾದರೆ ಹುಡುಕುವುದು ಕಷ್ಟಕರವಾಗುತ್ತದೆ. ನಿಮ್ಮ ಮಕ್ಕಳ ಅಪಹರಣ ಆದ ಮೇಲೆ ಪರದಾಡುವುದಕ್ಕಿಂತ ಆಗುವ ಮುಂಚೆಯೇ ಆದಷ್ಟು ನಿಮ್ಮ ಮಕ್ಕಳನ್ನು ನೀವೇ ಕೇರ್ ಮಾಡಿ. ಮನೆಯಲ್ಲಿ ಮಾತ್ರ ಮಕ್ಕಳಿರುವುದಿಲ್ಲ, ನಿಮ್ಮ ಫ್ರೆಂಡ್ಸ್ ಮನೆಯಲ್ಲೂ ಮಕ್ಕಳಿರ್ತಾರೆ, ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಅತಿ ಶೀಘ್ರದಲ್ಲೇ ಇಂಥ ಕಂಟೆಂಟ್ ಇರೋ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.